ಒಬ್ಬೊಬ್ಬ ಒಂದೊಂದು ಕಡೆ ಮೂರಾ ಬಟ್ಟೆ ಆಗ್ಬಿಟ್ಟವು ಬದುಕುಗಳು. ನಮ್ಮ ತಿಮರೋಡಿ ಅಂಕಲ್ ಕಡೆ ನೋಡಿದ್ರೆ ಮಹೇಶ್ ಅಣ್ಣ ನಾಪತ್ತೆ. ಈ ಬುರುಡೆ ಕತೆ ನೋಡ್ರಿ, ಅದು ಬದುಕಿದ್ದಾಗಲೂ ಇಷ್ಟು ಟ್ರಿಪ್ ಮಾಡಿತ್ತೋ ಇಲ್ವೋ, ಈ ನನ್ನ ಮಕ್ಕಳು ಅದಕ್ಕೆ ಆಲ್ ಇಂಡಿಯಾ ಟ್ರಿಪ್ ಮಾಡಿಸ್ಬಿಟ್ರು. ಇಂಥ ಬುರುಡೆಗೆ ಎಡಪಂಥೀಯ ಎಡಬಡಂಗಿಗಳ ಫುಲ್ ಸಪೋರ್ಟ್ ಅಂತೆ. ಇದರ ಮಧ್ಯದಲ್ಲಿ ಸುಜಾತ ಆಂಟಿದು ಸ್ಪೆಷಲ್ ಅಪಿಯರೆನ್ಸ್. ಆ ಮುಲ್ಲ ಸಮೀರಂದು ನುಲ್ದಾಟ, ಕಮಂಗಿ ಯೂಟ್ಯೂಬರ್ಗಳ ಮಂಗನಾಟ, Karnataka ಜನತೆಗೆ ಫುಲ್ Entertainment. 3 ತಿಂಗಳಿಂದ ಗ್ಯಾಪೇ ಕೊಟ್ಟಿಲ್ಲ ಈ ಕಲಾಕಾರ ನನ್ನ ಮಕ್ಕಳು. ನನಗೆ ನ್ಯಾಯ ಕೊಡಿಸಿ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅನ್ನತ್ತೆ. ಇವಾಗ ಕೋರ್ಟ್ಗೆ ಹೋಗು, ಅದೇನು ಖರ್ಚಾಗುತ್ತೋ ಅದು ನಾವು ಕೊಡ್ತೀವಿ ಅಂದರೆ, ಹಾಂ, ಮನೆ ಕಟ್ಸ್ಕೊಳ್ಳೋದು, ಆಸ್ತಿ ಮಾಡ್ಕೊಳ್ಳೋದು, ದುಡ್ಡು ಮಾಡ್ಕೊಳ್ಳೋದೇ ನ್ಯಾಯ ಅಂದ್ಕೊಂಡ್ಬಿಟ್ಟವ್ರೆ ಹೆಂಗೆ ಇವರು ಅಂತ. Dharmasthala ದ ಹೆಸರಿಗೆ ಮಸಿ ಬಳಿಯೋ ಪ್ರಯತ್ನದಲ್ಲಿರೋ ಯಾವ ನಾಯಿಗೂ ಕೂಡ ಒಳ್ಳೆ ಸಾವು ಬರಲ್ಲ. ಷಡ್ಯಂತ್ರ, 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 ಷಡ್ಯಂತ್ರ ಅನ್ನೋದೇ ಷಡ್ಯಂತ್ರ, ಷಡ್ಯಂತ್ರ ಅನ್ನೋದೇ ಸುಳ್ಳು ಅಂತ ಹೇಳ್ಕೊಂಡೇ ಎಲ್ಲ ಷಡ್ಯಂತ್ರ ಮಾಡಿದ ಬುರುಡೆ ಗ್ಯಾಂಗಿನ ಬಿಕನಾಸಿಗಳು ಇವತ್ತು ಛಿದ್ರ ಛಿದ್ರ ಆಗ್ಬಿಟ್ಟವ್ರೆ. ಒಬ್ಬೊಬ್ಬ ಒಂದೊಂದು ಕಡೆ ಮೂರಾ ಬಟ್ಟೆ ಆಗ್ಬಿಟ್ಟವು ಬದುಕುಗಳು. ಈ ಮಟ್ಟಣ್ಣ ನೋಡಿದ್ರೆ ನಮ್ಮ ಮಹೇಶಣ್ಣ ಆಂಟಿಸಿಪೇಟರಿ ಬೆಲೆ ತಗೊಳ್ಳೋದಿಲ್ಲ, ಅರೆಸ್ಟ್ ಮಾಡೋದಿದ್ರೆ ಮಾಡಿಬಿಡ್ಲಿ, ಜೈಲಿಗೆ ಕಳ್ಸೋದಿದ್ರೆ ಕಳಿಸ್ಬಿಡ್ಲಿ ಅಂತಾರೆ. ಅಯ್ಯಪ್ಪ, ಒಂಥರ ಉಗ್ರ ಹೋರಾಟಗಾರ ಅಂತ ಹೇಳ್ತಿತ್ತು. ಇವಾಗ ನೋಡಿದ್ರೆ ಫೋನ್ ಸ್ವಿಚ್ ಆಫ್ ಮಾಡ್ಕೊಂಡು ಮಹೇಶ್ ಅಣ್ಣ ಎಸ್ಕೇಪ್. ಏನೋ ಮಟ್ಟಣ್ಣ ನೀವು ಮಹೇಶ್ ಅಣ್ಣನ ಕತೆ ಅಂದರೆ,
ರೀ, ಅದು ಬಂದೂಕು ಮಚ್ಚು, ಬಂದೂಕು ಮಂಗನ ಓಡ್ಸೋಕೆ ಇರುವಂತಹ ಬಂದೂಕು ಅವೆಲ್ಲ.
ಕೇಸ್ ಹಾಕಿ.
ಆನಂತರ ಮಚ್ಚಲ್ಲ, ಅದು ತೋಟದಲ್ಲಿ ಅವು ಮಹೇಶ್ ಶೆಟ್ರೆ ಸ್ವತಃ ನಿಂತ್ಕೊಂಡು ತೋಟದಲ್ಲಿ ಕಳೆಯನ್ನ ಕೀಳ್ತಾರೆ. ತೋಟದ ಕೆಲಸ ಮಾಡೋದಕ್ಕೆ ಪ್ರತಿಯೊಬ್ಬ ರೈತನ ಮನೆಯಲ್ಲಿನೂ ಕೂಡ ಕತ್ತಿ ಇರ್ತದೆ, ಹಾರೆ ಇರ್ತದೆ, ಪಿಕಾಸೆ ಇರ್ತದೆ.
ಏ ಮಟಣ್ಣ, ಮಂಗ ಓಡಿಸೋ ಬಂದೂಕು ಕಳೆ ಕೀಳೋ ಕುಡ್ಗೋಲು ಇಟ್ಕೊಂಡ್ರೆ ಅದ್ರ ಮೇಲೆ ಕೇಸ್ ಹಾಕೋದಕ್ಕೆ ಪೊಲೀಸರಿಗೆ ಮಂಗ ಕಚ್ಚಿದ್ಯಾ? ಅಷ್ಟು ಕಾಮನ್ ಸೆನ್ಸ್ ಇರಲ್ವ ಪೊಲೀಸರಿಗೆ? ನಿನ್ನ ಹತ್ರ ಎಲ್ಲದಕ್ಕೂ ಒಂದು ಬಂಡವಾದ, ಬಂಡು ಸಮರ್ಥನೆ ಇರುತ್ತೆ ಬಿಡಪ್ಪ. ನೀನು ಪುಂಗೋದನ್ನೇ ಫುಲ್ ಟೈಮ್ ಉದ್ಯೋಗ ಮಾಡ್ಕೊಂಡ್ಬಿಟ್ಟಿದ್ಯಾ. ಇವ್ರ ಕತೆ ಇದು ಬಿಡೋಣ, ಇದು ಸರಿಯಾಗೋ ಕೇಸಲ್ಲ ಅಂತ ಎಲ್ರಿಗೂ ಗೊತ್ತು. ಉಳಿದವೆಲ್ಲ ಎಲ್ಲೋದು? ಈ ಬುರುಡೆ ಗ್ಯಾಂಗಿನ ಸಹಚರರು ಅಂತ ನೋಡಿದ್ರೆ ಸೌಜನ್ಯ ಹೋರಾಟಕ್ಕೆ ಶಕ್ತಿ ತಗೋಬೇಕು ಅಂತ ಬಿಟ್ಟು ತೀರ್ಥಕ್ಷೇತ್ರಗಳಿಗೆ ಯಾತ್ರೆ ಮಾಡ್ತಿದ್ದೀವಿ ಅಂತ ಒಂದು ಪೋಸ್ಟ್ ಹಾಕ್ಬಿಟ್ಟು ಎಲ್ಲರೂ ನಾಪತ್ತೆ. ಬಾತ್ರೂಮಲ್ಲೂ ವೀಡಿಯೋ, ಬೆಡ್ರೂಮಲ್ಲೂ ವೀಡಿಯೋ ಮಾಡೋ ನಮ್ಮ ಬಿಗ್ ಬಾಸ್ ಜಗ್ಗಣ್ಣ ಹಂಗೆ ಒಂದು ವೀಡಿಯೋ ಮಾಡಿಕೊಂಡು ಏ ಹೇ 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 ಅಂತ ಒಬ್ಬ ನಕ್ಕೊಂಡು ಹಿಂಗೆ ವೀಡಿಯೋ ರೊಟೇಟ್ ಮಾಡಿದ್ರೆ ಅಲ್ಲಿ ಜಯಂತು ಹೊಲ್ಲು ಬಿಡುವ ಕುಂತ್ಕೊಂಡ್ಬಿಟ್ಟಿದೆ. ಜಯಂತು ಪಕ್ಕದಲ್ಲಿ ಆಕ್ಟಿವಿಸ್ಟು ದಿನೇಶ್ ಗಾಣಿಗ ಕುಂತವ್ರೆ. ಏನ್ರಿ ನಿಮ್ಮ ಕತೆ, ಎಲ್ಲ ಬಿಟ್ಟು ನನ್ನ ಹತ್ರ ಹೋಗ್ಕೊಂಬಂದಿದ್ದೀರಲ್ಲ, ಏನು ನಿಮ್ಮ ಕತೆ ಅಂತ ನಮ್ಮ ಜಗ್ಗಣ್ಣ ಹಾಗೆ ನಕ್ಕೊಂಡೇ ಕೇಳುತ್ತೆ. ಇವೆರಡರದು ಗೊಳೋ ಅಂತವೆ. ನಮ್ಮ ಜಗ್ಗಣ್ಣನು ಮಾತಾಡುವಷ್ಟು ಮಾತಾಡಿ, ಸಮಾಧಾನವಷ್ಟು ಮಾಡುವಷ್ಟು ಮಾಡಿ, ಏನಾಯಿತು, ಯಾಕೆ ಹಿಂಗೆ ಗಾಬರಿ ಆಗ್ಬಿಟ್ಟು ಇಲ್ಲಿ ಬಂದು ಕುಂತಿದ್ದೀರಲ್ಲ ಅಂತ ಕೇಳ್ತಾರೆ.
ಆವಾಗ ನಮ್ಮ ಗಾಣಿಗವರು ಮತ್ತೆ ನಮ್ಮ ಜಯಂತು ಸೂರಜ್ ಕತ್ತಾರೆ, ಈ SITನೇ ಸರಿ ಇಲ್ಲ, ಇವ್ರು ನಾವು ಹೇಳ್ದಂಗೆ ಮಾಡ್ತಿಲ್ಲ, ನಾವು ತೋರಿಸಿದ ಕಡೆ ಗುಂಡಿ ತೆಗೀತಿಲ್ಲ, ನಮಗೆ ಇವ್ರ ಮೇಲೆ ನಂಬಿಕೆ ಇಲ್ಲ, ಈ SIT ಅವ್ರಿಗೂ ಪೇಮೆಂಟ್ ಆಗಿರ್ಬೇಕು, ನಾವು ಉಗ್ರ ಹೋರಾಟ ಮಾಡ್ತೀವಿ ಇವಾಗ ಅಂತ ಒಂದೇ ಉಸಿರಲ್ಲಿ ದುಃಖ ಹಂಚ್ಕೊಂಡಿದ್ದೆ. ದುಃಖ ಕುಸ್ಕೊಂಡು ಹೇಳ್ಬಿಟ್ರು. ಅಯ್ಯಯ್ಯೋ, ಹಿಂಗೆಲ್ಲ ಆಗೋಯ್ತಾ ಇದು ಕತೆ ಅಂದ್ಕೊಂಡು ಇದೇನು ಮಟ್ಟಣ್ಣ ಇವ್ರು ಹಿಂಗೆಲ್ಲ ಹೇಳ್ತಾರಲ್ಲ ಅಂತ ನಮ್ಮ ಗಿರೀಶ್ ಅಣ್ಣನ ಕೇಳಿದ್ರೆ, ಹೇ ಹಂಗೆಲ್ಲ ಏನಿಲ್ಲ, SIT ಅವರು ಸರಿಯಾಗಿ ಕೆಲಸ ಮಾಡ್ತಾವ್ರೆ, ಅಲ್ಲಿ ತುಂಬ ದಕ್ಷ ಅಧಿಕಾರಿಗಳಿದ್ದಾರೆ, ಸುಮ್ಮನೆ SIT ಅವ್ರ ಮೇಲೆ ಹಂಗೆಲ್ಲ ಆರೋಪ ಮಾಡಬೇಡಿ ಅಂತ ಕಡ್ಡಿ ಎರಡು ತುಂಡಾದಂಗೆ ಹೇಳುತ್ತೀಯಪ್ಪ. ಇದೇನಿದು ಫುಲ್ ಮಿಸ್ಅಂಡರ್ಸ್ಟ್ಯಾಂಡಿಂಗ್ ಆಗ್ಬಿಟ್ಟಿದೆಯಲ್ಲ, ಇಲ್ಲಿರೋ ಮೂರು ಜನದಲ್ಲೇ ಎರಪಾಟಿ ಆಗೋಗ್ಬಿಟ್ಟಿದಾವಲ್ಲ ಅಂದ್ಕೊಂಡು ನಮ್ಮ ತಿಮರೋಡಿ ಅಂಕಲ್ ಕಡೆ ನೋಡಿದ್ರೆ ಮಹೇಶ್ ಅಣ್ಣ ನಾಪತ್ತೆ. ಅಲ್ಲ, ಅವಾಗ ಯಾವಾಗಲೂ ಓಡಿ ಮಹೇಶ್ ಅಣ್ಣ ಓಡಿ ಅಂದ ಓಡಿದ್ಬಿಟ್ರೆ ಮತ್ತೆ ಓಡಿದ್ದೆ ಇಲ್ವಲ್ಲ ಈ ತಿಮರೋಡಿ ಅಂಕಲು, ಈಗ ಯಾಕೆ ಹಿಂಗಾಗೋಯ್ತು, ಷಡ್ಯಂತ್ರನೇ ಇಲ್ಲ, ನಮ್ಮದು ಸತ್ಯದ ಪರ ಅಂತಿದ್ದವರೆಲ್ಲ ಹಿಂಗೆ ಅಂಡರ್ಗ್ರೌಂಡ್ ಸೇರ್ಕೊಂಡ್ಬಿಟ್ರಲ್ಲ, ಈ ಉಗ್ರ ಹೋರಾಟದ ಕತೆ ಏನಾಗೋಯ್ತು, ಮುಂದೇನು ಕತೆ ಅಂದ್ಕೊಳ್ತಿದ್ರೆ ಇಲ್ಲಿ ಇನ್ನೊಂದು ಪ್ಲಾನು ವರ್ಕೌಟ್ ಮಾಡ್ತಿದ್ದಾರೆ. ಅದು ಹೆಂಗೆ ಅಂದರೆ, ಈ ಚಿನ್ನಯ್ಯನ ಹೆಂಗಾದ್ರೂ ಬಲಿ ಹಾಕ್ಬಿಟ್ಟು ನಮ್ಮ ತಿಮರೋಡಿ ಅಂಕಲು ಮತ್ತು ಗ್ಯಾಂಗನ್ನ ಸೇವ್ ಮಾಡಬೇಕು. ಅದಕ್ಕೆ ತಿಮರೋಡಿ ಅಂಕಲು ಈ ಚೆನ್ನಯ್ಯ ಕೂತ್ಕೊಂಡು ಇಬ್ರು ಚಿನ್ನ ಇಬ್ರು ಕೂತ್ಕೊಂಡು ಮಾತಾಡ್ತಿರುವಂಥ ಒಂದಷ್ಟು ವಿಡಿಯೋಗಳನ್ನ ಪಾರ್ಟ್ ಬೈ ಪಾರ್ಟ್ ಮಾಡಿ ಒಂದು 12 ವಿಡಿಯೋನ ಒಂದು ಅರ್ಧ ಅರ್ಧ ಗಂಟೆಗೆ ಒಂದೊಂದು ರಿಲೀಸ್ ಮಾಡ್ತಾರೆ. ಜನ ಡೈವರ್ಟ್ ಆಗ್ಬಾರ್ದಲ್ಲ, ಹಂಗೋ ಮಾಡಿ ಜನನ ಎಂಗೇಜ್ಮೆಂಟ್ ಮಾಡ್ಕೋತಾನೇ ಇರಬೇಕು. ಈ ಕೆಲಸದಲ್ಲಿ ಒಂದು ಇಡೀ ಡಿಜಿಟಲ್ ಟೀಮು ಕಣ್ಣಿಗೆ ಎಣ್ಣೆ ಬಿಟ್ಕೊಂಡು ದುಡಿತಿದೆ. ಇವ್ರ ಡೆಡಿಕೇಶನ್ ಇದೆಯಲ್ಲ, ಅಬ್ಬಬ್ಬಬ್ಬ ಸೂಪರ್ ಬಿಡ್ರಿ, ಅದನ್ನು ಯಾರೂ ಬೀಟ್ ಮಾಡೋಕ್ಕೆ ಆಗೋದಿಲ್ಲ. ಆದರೂ ಇವಾಗ ಏನು ವಿಡಿಯೋ ಬಿಡ್ತಾವ್ರಲ್ಲ, ಇದನ್ನು ಜನ ನಂಬೋ ಪರಿಸ್ಥಿತಿಲಿಲ್ಲ, ಜನನೂ ಇಲ್ಲ, ಪೊಲೀಸ್ನವರು ಇಲ್ಲ. ಇವಾಗ ಇವರು ಯಾವ ಯಾವ ಅಕೌಂಟ್ಗೆ ಚಿನ್ನಯ್ಯನಿಗೆ ಮತ್ತು ಅವನ ಹೆಂಡತಿಗೆ ಯಾವ್ಯಾವ ಅಕೌಂಟಿಂದ ದುಡ್ಡು ಹಾಕವ್ರೆ ಅನ್ನೋದನ್ನ ಪೊಲೀಸವರು ತಡ್ಕಾಡ್ತವ್ರೆ, ಅಂಥವ್ರನ್ನೆಲ್ಲ ಕರೆದು ಕರೆದು ವಿಚಾರಣೆ ಮಾಡ್ತಾರೆ. ಇದನ್ನೆಲ್ಲ ನೋಡಿ ಈ ಚಿನ್ನಯ್ಯನ ಎರಡನೇ ಹೆಂಡತಿ ಮಲ್ಲಿಕಾ ಅಂತ ಇದೆಯಲ್ಲ, ಅದು ಬಂದು ಗೊಳೋ ಅಂತಿತ್ತು. ಸಾರ್, ಈ ನನ್ನ ಮಕ್ಕಳು ನಮ್ಮ ಭಾಳ ಹಾಳು ಮಾಡ್ಬಿಟ್ರು, ಎಲ್ಲೋ ಕೂಲಿ ಮಾಡ್ಕೊಂಡು ಹೆಂಗೋ ಭಾಳ ಮಾಡ್ಕೊಂಡಿದ್ವಿ, ಈ ವಿಠಲ್ಗೌಡ ಅನ್ನೋ ಮುಠಾಳ ಬಂದು ನನ್ನ ಗಂಡನ್ನ ತಿಮರೋಡಿ ಮನೆಗೆ ಕರ್ಕೊಂಡೋಗಿ ಏನೇನೋ ಹೇಳ್ಕೊಬಿಟ್ಟು ಅದನ್ನು ನನ್ನ ಗಂಡನ ಬಾಯಲ್ಲಿ ಹೇಳಿಸಿ ಅದನ್ನು ನಮಗೂ ಗೊತ್ತಾಗ ನಂಗೆ ವೀಡಿಯೋ ಮಾಡಿ ಇವಾಗ ಬಿಡ್ತಾವ್ರೆ. ಈ ನನ್ನ ಮಕ್ಕಳು ನನ್ನ ಗಂಡನಿಗೆ ಒಡೆದು ಬಡ್ದು ಹಿಂಸೆ ಕೊಟ್ಟಿದ್ದು ಅಲ್ಲದೆ, ನಿನ್ನ ಗಂಡ ನಾವು ಹೇಳ್ದಂಗೆ ಕೇಳಿದ್ರೆ ಇಲ್ಲೇ ಬಡ್ದು ಸಾಯಿಸ್ಬಿಡ್ತೀವಿ, ಸಾಯಿಸ್ಬಿಟ್ಟು ಆ ದೇವಸ್ಥಾನದವರ ಕೊಂದಾಕಿದ್ರು ಅನ್ನೋ ಥರ ಮಾಡ್ಬಿಡ್ತೀವಿ ಅಂತ ಹೇಳಿದ್ರು. SIT police ಇದ್ದಿದ್ರೆ ಇಷ್ಟೊತ್ತಿಗೆ ನನ್ನ ಗಂಡನ ಕೊಂದೇ ಬಿಟ್ಟಿರೋರು ಸರ್. ಈ ಮಟ್ಟಣ್ಣ ಹೇಳ್ದ ಅಂತ ಬಿಟ್ಟು ವಿಠಲ್ಗೌಡ ಬೂಡೆ ತಂದು ನನ್ನ ಗಂಡನ ಕೈ ಕೊಟ್ಟ, ಎಲ್ಲ ಕಡೆ ಕರ್ಕೊಂಡು ಓಡಾಡಿದ್ರು, ಮಾಡಬಾರ್ದನ್ನು ಮಾಡಿಸೋದು. ಇವಾಗ ನೋಡಿದ್ರೆ ನನ್ನ ಗಂಡ ಜೈಲಲ್ಲಿದ್ದಾನೆ, ಈ ಕಂತ್ರಿ ನನ್ನ ಮಕ್ಕಳು ಹೊರಗೆ ಓಡಾಡ್ಕೊಂಡು ಆರಾಮಾಗಿದ್ದಾರೆ ಅಂತ ಕಣ್ಣೀರು ಹಾಕೊಂಡು ಕೊಡೋ ಅಂತಾರೆ. ಕರ್ಮ. ಈ ಬುರುಡೆ ಕತೆ ನೋಡ್ರಿ, ಅದು ಬದುಕಿದ್ದಾಗಲೂ ಇಷ್ಟು ಟ್ರಿಪ್ ಮಾಡಿತ್ತೋ ಇಲ್ವೋ, ಈ ನನ್ನ ಮಕ್ಕಳು ಅದಕ್ಕೆ ಆಲ್ ಇಂಡಿಯಾ ಟ್ರಿಪ್ ಮಾಡಿಸ್ಬಿಟ್ರು. ಈ ನಮ್ಮ ಮಟ್ಟಣ್ಣ ಹೇಳುತ್ತ ಅಂತ ಹೇಳ್ಬಿಟ್ಟು ವಿಠಲ್ಗೌಡ ಬಂಗ್ಲೆ ಗುಡ್ಡಕ್ಕೆ ಹೋಗ್ಬಿಟ್ಟು ಈ ಬುರುಡೆ ಎತ್ಕೊಂಡ್ ಬಂದಂತೆ, ಅದನ್ನ ಜಯಂತು ಕೈಗೆ ತಂದ್ಕೊಬಿಟ್ಟು ಕೊಟ್ಟನಂತೆ, ಜಯಂತು ಬೆಂಗಳೂರಿಗೆ ತಂದಿಟ್ಕೊಂಡಂತೆ, ಆಮೇಲೆ ಅದನ್ನ ಕೇರಳಕ್ಕೆ ತಗೊಂಡೋಗಿದಂತೆ, ಆಮೇಲೆ ಎಲ್ಲಾ ಸೇರ್ಕೊಂಡು ಟ್ರೈನಲ್ಲಿ ಡೆಲ್ಲಿಗೆ ಎತ್ಕೊಂಡು ಹೋದ್ರಂತೆ. ಅಲ್ಯಾರು ಲಾಯರಿಗೆ ತೋರ್ಸೋದಂತೆ, ಅವ್ರು ಕ್ಯಾಕ್ರು ಸುಮುದ್ರಂತೆ ಇವ್ರು ಮುಖ ತುಂಬ. ಇಂಥ ಬುರುಡೆಗೆ ಎಡಪಂಥೀಯ ಎಡಬಡಂಗಿಗಳ ಫುಲ್ ಸಪೋರ್ಟ್ ಅಂತೆ. ಇವರೆಲ್ಲ ಸೇರ್ಕೊಂಡು ಸಿದ್ದರಾಮಣ್ಣನ ಮೇಲೆ ಎಲ್ಲಿಂದನೋ ಪ್ರೆಷರ್ ಹಾಕ್ಸ್ಬಿಟ್ರಂತೆ. ಮಾರನೇ ದಿನನೇ SIT form ಆಗೋಗ್ಬಿಡ್ತಂತೆ. ಇದರ ಮಧ್ಯದಲ್ಲಿ ಸುಜಾತ ಆಂಟಿದು ಸ್ಪೆಷಲ್ ಅಪಿಯರೆನ್ಸ್, ಆ ಮುಲ್ಲ ಸಮೀರಂದು ನುಲ್ದಾಟ, ಕಮಂಗಿ ಯೂಟ್ಯೂಬರ್ಗಳ ಮಂಗನಾಟ, ಮಟ್ಟಣ್ಣನ ಬಂಡಾಟ, ಜಯಂತನ ಜೂಟಾಟ, ತಿಮ್ರೋಡಿಯ ದೊಡ್ಡಾಟ. ಅಬ್ಬಬ್ಬಬ್ಬಬ್ಬ, Karnataka ಜನತೆಗೆ ಫುಲ್ Entertainment. 3 ತಿಂಗಳಿಂದ ಗ್ಯಾಪೇ ಕೊಟ್ಟಿಲ್ಲ ಈ ಕಲಾಕಾರ ನನ್ನ ಮಕ್ಕಳು. ಒಂದು ಸಸ್ಪೆನ್ಸ್ ಥ್ರಿಲ್ಲರ್ ಸೀರೀಸ್ ತೋರಿಸ್ಬಿಟ್ರು ಜನಕ್ಕೆ. ಇಷ್ಟಕ್ಕಾದ್ರೆ ಈ ಬಂಡ ನನ್ನ ಮಕ್ಕಳ ಆಟ ಮುಗಿಯುತ್ತಾ ಅಂತ ನೋಡಿದ್ರೆ ಮುಗಿತಾ ಇಲ್ಲ. ಇವ್ರು ಮುಗ್ಸಂಗೆ ಕಾಣ್ತಾನೇ ಇಲ್ಲ. ಹೊಸ ಹೊಸ ವೈಲ್ಡ್ ಕಾರ್ಡ್ ಎಂಟ್ರಿ ತರ್ತಾನೆ ಇದ್ದಾರೆ, ಹೊಸ ಹೊಸ ಎಪಿಸೋಡ್ನ ಬಿಡ್ತಾನೆ ಇದ್ದಾರೆ. ಈ ಮೈಸೂರಿನಲ್ಲಿ ಒಡನಾಡಿ ಅಂತ ಒಂದು ಅಂಗಡಿ ಇಟ್ಕೊಂಡು ಅದರಲ್ಲಿ ಸ್ಟ್ಯಾನ್ಲಿ ಅಂತ ಒಂದು ಆತ್ಮ ಇದೆಯಲ್ಲ, ಅದು ಕೂಡ ಇವರು ಭರ್ಜರಿ ಸೀರೀಸ್ಗೆ ಒಂದು ಕ್ಯಾರೆಕ್ಟರ್ನ ಇಂಟ್ರೊಡ್ಯೂಸ್ ಮಾಡ್ತು. ಈ ಆಟಕ್ಕೆ ನಂದು ಏನಾದರೂ ಕಾಂಟ್ರಿಬ್ಯೂಷನ್ ಇರಲಿ ಅಂತ. ಆ ಅದ್ಭುತನೇ ನಮ್ಮ ಭೀಮವ್ವ. ಅದೇ ಮಂಡ್ಯದಿಂದ ಟ್ರೈನ್ ಹತ್ಕೊಂಡು ಸುಬ್ರಹ್ಮಣ್ಯಕ್ಕೆ ಹೋಗಿ, ಆವಾಗ ಅಲ್ಲಿಗೆ ಟ್ರೈನು ಓಡಾಟ ಇತ್ತು ಅನ್ನೋದೇ ಡೌಟ್ ಇದೆ, ಈಗ ಅದಿರಲಿ ಮುಂದಕ್ಕೆ ನೋಡೋಣ. ಅಲ್ಲಿಂದ ಬಸ್ಸಲ್ಲಿ Dharmasthala ಕ್ಕೆ ಹೋಗಿ ದರ್ಶನ ಮುಗಿಸ್ಕೊಂಡು ಪ್ರಕೃತಿ ಚಿಕಿತ್ಸಾ ಕೇಂದ್ರದ ಬಸ್ ಸ್ಟ್ಯಾಂಡಲ್ಲಿ ಕೂತ್ಕೊಂಡಿದ್ದಾಗ ಒಂದು ಹುಡುಗಿ ಕಾಲೇಜ್ ಮುಗಿಸ್ಕೊಂಡು ನಡ್ಕೊಂಡು ಹೋಗ್ತಾ ಇತ್ತಂತೆ. ಅದು ನೀಲಿ ಕಲರ್ ಯೂನಿಫಾರ್ಮ್ ಹಾಕೊಂಡು ಇವ್ರ ಮುಂದೆ ಪಾಸ್ ಆದಾಗ ನಮ್ಮ ಜ್ಯೋತಿ ಇದ್ದಂಗೆ ಇದ್ದಾಳಲ್ಲ ಈ ಹುಡುಗಿ ಅಂತ ಮಾತಾಡ್ಕೊಂಡು ಕೂತಿದ್ದಾಗ ಒಂದು 4 ಜನ ಹುಡುಗರು ಬಂದು ತುಳುನಲ್ಲಿ ಈ ಆಂಟಿಗೆ ನಿಚ್ಚು ಕೇಳಿಸ್ದಂಗೆ ನಿಚ್ಚು ನಿಚ್ಚು ಅಂತ ಮಾತಾಡ್ಕೊಂಡು ಈ ಆಂಟಿಗೂ ಏನೇನೋ ಹೇಳಿ ಹೋದ್ಮೇಲೆ ಇವರ ಜೊತೆಗಿದ್ದ ಅಚ್ಚಿಗೆ ನೇಚರ್ ಕಾಲ್ ಬರೋ ಟೈಮ್ಗೆ ಅದೇ 4 ಹುಡುಗರು ಸೌಜನ್ಯನ ಖಾಲಿ ತುಂಬಿಕೊಂಡು ಹೋಗ್ಬೇಕಾದ್ರೆ ಕಾಪಾಡೋಕೆ ಅಂತ ಓಡೋಗಿ ಆಗದೇ ಇದ್ದಾಗ ವಾಪಸ್ ಊರ್ಗೋಗಿ ಜವಾಬ್ದಾರಿನೆಲ್ಲ ಮುಗಿಸ್ಕೊಂಡು ಮಗಳ ಮನೆಯಲ್ಲಿ TV ನೋಡ್ಕೊಂಡು ಕೂತಿದ್ದಾಗ ಈ ಸೌಜನ್ಯ ಕತೆ ನೋಡಿ, ಇದು ಅದೇ ಹುಡುಗಿ ಅಲ್ವಾ, ಅವತ್ತು ಎತ್ಕೊಂಡು ಹೋಗಿದ್ದು ಹುಡುಗಿ ಅಲ್ವಾ ಅಂದ್ಕೊಂಡು ಕೂತಿರ್ಬೇಕಾದ್ರೆ ವಾಟ್ಸಪ್ಪಲ್ಲಿ ಸ್ಟಾನ್ಲಿ ಅಡ್ವರ್ಟೈಸ್ಮೆಂಟು ನೋಡ್ಬಿಡ್ತಾರೆ. ಮೈಸೂರಿಗೆ ಹುಡ್ಕೊಂಡು ಹೋಗಿ ಸಾಕ್ಷಿ ಹೇಳ್ತಾರೆ. ಇವಾಗ SIT ಮುಂದೆ ಹೋಗಿ ಅದೇ ಕತೆನ ಇನ್ನೊಂದು ಥರ ಪುಂಗದಾಗ SIT ಅವ್ರಿಗೆ ಗೊತ್ತಾಗಿದೆ ಇದು ಸುಜಾತ ಆಂಟಿ ಮತ್ತು ಬುರುಡೆ ಭೀಮನ ಮಿಕ್ಸ್ ವರ್ಷನ್ನು ಅಂತ ಈ ಭೀಮವನ ಕತೆ. ಪಾಪ ಈ SIT ಅವ್ರಿಗೆ ಎಷ್ಟು ಅಂತ ನೋಡ್ತಾರೆ ಇವ್ರ ಬಯಲಾಟನ. ಪಾಪ ಅವ್ರಿಗೂ ಜೀವನ ಮೇಲೆ ಜುಗುಪ್ಸೆ ಬಂದಂಗೆ ಆಗ್ಬಿಟ್ಟು ಇನ್ನು ಸಾಕು, ಇನ್ನು ತಡ್ಕೊಳಕ್ಕಾಗಲ್ಲ ನಮ್ಮ ಕೊಯ್ಲಿ ಅಂತ ಬಿಟ್ಟು ನಮ್ಮ ಹೋಮ್ ಮಿನಿಸ್ಟರ್ನ ಮೀಟ್ ಮಾಡಿ ಇನ್ನು ಮೇಲೆ ನಮ್ಮ ಕೈಲಿ ಆಗಲ್ಲ ಸಾರ್, ಹಿಂಗೆ ಇವ್ರನ್ನ ಆಟ ಆಡ್ಕೊಂಡು ಇರಿ ಅಂತ ಬಿಟ್ರೆ ನಮ್ಮ ಇಡೀ ಟೀಮು ಇಲ್ಲೇ ರಿಟೈರ್ಡ್ ಆಗೋವರೆಗೂ ಇದ್ರೂ ಕೂಡ ಇವ್ರ ಬೊಗಳಗಳು ಮುಗಿಯಲ್ಲ. ಸಂಜೆ ಬಂದು ಕಂಪ್ಲೇಂಟ್ ಕೊಡ್ತೀವಿ ಅಂತಾರೆ, ಬೆಳಗ್ಗೆ ಬರ್ತಾರೆ ನಾನೇ ಸಾಕ್ಷಿ ಅಂತಾರೆ. ದಿನಕ್ಕೊಂದು ಸ್ಟೋರಿ, ದಿನಕ್ಕೊಬ್ಬೊಬ್ರು ಆರ್ಟಿಸ್ಟು. ಇವ್ರ ನಾಟಕ ಈ ಕಾಲಕ್ಕೆ ಮುಗಿಯೋದಲ್ಲ. ಇವರೆಲ್ಲ ಯಾರಿಗೂ ನ್ಯಾಯ ಕೊಡಿಸೋರು ಅಲ್ಲ.
ಅಂತ ಯಾವ ಉದ್ದೇಶನೂ ಇವ್ರಿಗಿಲ್ಲ. ಇವ್ರ ಟಾರ್ಗೆಟ್ ಏನಿದ್ರು ದೇವಸ್ಥಾನ, ದೇವಸ್ಥಾನ ಧರ್ಮಾಧಿಕಾರಿ, ಧರ್ಮಾಧಿಕಾರಿಗಳ ಫ್ಯಾಮಿಲಿ ಅಷ್ಟೇ. ಅಧಿಕಾರಿಗಳು ಹೇಳಿದ್ದೆಲ್ಲ ಕೇಳಿದ ನಮ್ಮ ಹೋಮ್ ಮಿನಿಸ್ಟ್ರು ಸೀದಾ CM ಸಾಹೇಬ್ರ ಹತ್ರ ಹೋಗ್ಬಿಟ್ಟು, ನೋಡಿ ಸಾರ್ ಹಿಂಗಿಂಗಿದೆ ವಿಷಯ, ಇವಾಗ ಹೆಂಗೆ ಮಾಡೋದು ಹೇಳಿ ಅಂದಿದ್ದಾರೆ. ಅದಕ್ಕೆ ನಮ್ಮ ಸಿದ್ದರಾಮಣ್ಣ, ಓಹೋ ಹೋ ಹೋ ಹಿಂಗಾಗ್ಬಿಟ್ಟಿದೆ ಇದು, ಇದ್ರ ಬಗ್ಗೆ ಒಂದು ಲೀಗಲ್ ಒಪಿನಿಯನ್ ತಗೊಂಡು ಮುಂದುವರಿಯೋಣ ಅಂದ್ರಂತೆ. ಅಲ್ಲಿಗೆ ಬಂದು ನಿಂತಿದೆ ಈ ಬೋರ್ಡೆಗಳ ಕತೆ. ಈಗ SITನ ಮುಚ್ತಾರ? ಮುಚ್ಚಿದ್ರೆ ಜನ ಸುಮ್ಮನಿರ್ತಾರ? ಇಷ್ಟೆಲ್ಲ ಆಡಬಾರ್ದು ಆಟ ಆಡಿ, ಮಾಡಬಾರ್ದು ಅಧ್ವಾನ ಮಾಡಿ, ಈಗ ಉಫಿ ಉಫಿ ಅಂದರೆ ಆಗೋಗ್ಬಿಡುತ್ತಾ? ಒಂದು ಇಡೀ ಸಿಸ್ಟಮ್ನ ಮಿಸ್ಯೂಸ್ ಮಾಡ್ಕೊಂಡವ್ರನ್ನ ಸುಮ್ಮನೆ ಬಿಟ್ಬಿಡಕ್ಕಾಗತ್ತಾ? ಒಂದು ವ್ಯವಸ್ಥೆನೇ ಯಾಮಾರಿಸಿದವ್ರಿಗೆ ಏನು ಶಿಕ್ಷೆ ಇಲ್ವಾ? ಇದೆಲ್ಲ ಬುರುಡೆ ಕತೆ ಆದ್ರೆ ನಮ್ಮ ಕುಸುಮಕ್ಕನ ಕತೆನೇ ಬೇರೆ ಇದೆ. ಈ ಕುಸುಮಕ್ಕನ್ನ ಯಾರಾದ್ರೂ ಬಂದು ಮಾತಾಡ್ಸಿದ್ರು ಅಂದ್ಕೊಳ್ಳಿ, ನನ್ನ ಮಗಳು ಆಮೇಲೆ ಗ್ಯಾಂಗ್ ರೇಪ್ ಮಾಡ್ಬಿಟ್ಟು ಕೊಂದಾಕ್ಬಿಟ್ಟವ್ರೆ, ನನಗೆ ನ್ಯಾಯ ಕೊಡಿಸಿ, ನನ್ನ ಮಗಳಿಗೆ ನ್ಯಾಯ ಕೊಡಿಸಿ ಅನ್ನುತ್ತೆ ಇವಮ್ಮ. ಸರಿ ಕಣಮ್ಮ, ಕೋರ್ಟ್ಗೆ ಹೋಗು, ಅದೇನು ಖರ್ಚಾಗುತ್ತೋ ಅದು ನಾವು ಕೊಡ್ತೀವಿ ಅಂದರೆ, ಹಾಂ ನಾನು ಕೋರ್ಟ್ಗೆ ಹೋಗಲ್ಲ, ನಿಮ್ಮ ಕೈಲಾದರೆ ನ್ಯಾಯ ಕೊಡಿಸಿ ಅನ್ನತ್ತೆ. ಇದು ಒಳ್ಳೆ ಕತೆ ಆಯ್ತಲ್ಲ. ಇಷ್ಟಕ್ಕೂ ಇವರು ನ್ಯಾಯ ಅಂದರೆ ಏನು ಅಂದ್ಕೊಂಡ್ಬಿಟ್ಟವ್ರೆ? ಮನೆ ಕಟ್ಸ್ಕೊಳ್ಳೋದು, ಆಸ್ತಿ ಮಾಡ್ಕೊಳ್ಳೋದು, ದುಡ್ಡು ಮಾಡ್ಕೊಳ್ಳೋದೇ ನ್ಯಾಯ ಅಂದ್ಕೊಂಡ್ಬಿಟ್ಟವ್ರೆ ಹೆಂಗೆ ಇವರು ಅಂತ. ಅಲ್ಲ, ಅತ್ಯಾಚಾರ ಮಾಡಿರೋ ಆರೋಪಿಗೆ ಕೋರ್ಟಲ್ಲಿ ಶಿಕ್ಷೆ ಕೊಡಿಸಿದ್ರೆ ಸಂತ್ರಸ್ತೆಗೆ ನ್ಯಾಯ ಸಿಗುತ್ತಲ್ಲ. ಅದನ್ನು ಬಿಟ್ಟು ಆರೋಪಿನ ಸಂತ್ರಸ್ತೆ ಮನೆಯವರೇ ಕೋಟಿಗಟ್ಟಲೆ ದುಡ್ಡು ಖರ್ಚು ಮಾಡಿಕೊಂಡು ಕೋರ್ಟಲ್ಲಿ ಇವರೇ ಲಾಯರ್ನ ಇಟ್ಟು ವಾದ ಮಾಡಿಸಿ ಆರೋಪಿನ ಬಿಡಿಸ್ಕೊಂಡು ಬರ್ತಾರೆ ಅಂದರೆ, ಇಲ್ಲಿ ನೋಡಿದ್ರೆ ಬೀದಿ ಬೀದಿಯಲ್ಲಿ ಬಾಯಿ ಬಿಡ್ಕೋತಾರೆ, ಯೂಟ್ಯೂಬಲ್ಲಿ ಕೂತ್ಕೊಂಡು interview ಕೊಡ್ತಾರೆ, ಸಭೆ ಸಮಾರಂಭಗಳಲ್ಲಿ ಆಕ್ರೋಶದ ಭಾಷಣ ಮಾಡ್ತಾರೆ, ನಮ್ಮ ಸಮೀರನ್ ಕೈಲಿ ಕರುಳು ಕಿತ್ತು ಕೊರಳಿಗೆ ಹಾಕ್ಕೊಂಡು ಕರುಣಾಜನಕ ವಿಡಿಯೋ ಮಾಡಿಸ್ತಾರೆ. ಇದನ್ನೆಲ್ಲ ನೋಡಿ ರಕ್ತ ಉಸ್ಕೊಂಡಿರೋ ಒಂದಷ್ಟು ಕಮಂಗಿಗಳು ಬಂದು ಕಮೆಂಟ್ ಬಾಕ್ಸಲ್ಲಿ ಕಕ್ಕ ಮಾಡ್ತವೆ. ಇದೇ ಇವ್ರ ಪಾಲಿಗೆ ನ್ಯಾಯನಾ ಅಂತ. ಮೇ ಬಿ ಈ ಸ್ವಾತಂತ್ರ್ಯ ಭಾರತದ ಇತಿಹಾಸದಲ್ಲಿ ಹಿಂಗೆ ಸಂತ್ರಸ್ತರ ಮನೆಯವರೇ ಆರೋಪಿಯನ್ನ ದುಡ್ಡು ಖರ್ಚು ಮಾಡಿ ಬಿಡಿಸ್ಕೊಂಡು ಬಂದಿರೋದು ಇದೇ ಕೇಸಲ್ಲಿ ಮೊದಲು ಅನ್ಸುತ್ತೆ. ಈಗಲೂ ನ್ಯಾಯ ಸಿಗಲೇಬೇಕು ಅಂದರೆ ಹಂಗೆ ಸೇಮ್ ಹೆಂಗೆ ರಕ್ತ ಕುದಿಸ್ಕೊಂಡ್ರು ಹಂಗೆ ರಕ್ತ ಕುದಿಸ್ಕೊಂಡು ಹೋರಾಟ ಮಾಡಿ ಸಂತೋಷವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ, ಆವಾಗ ಎಲ್ಲರ ಡೌಟು ಕ್ಲಿಯರ್ ಆಗುತ್ತೆ. ಅದರಲ್ಲೂ ಅವನಲ್ಲ ಅಂತ ಬಂದರೆ ಈ ಉಗ್ರ ಹೋರಾಟಗಾರರು ಹೇಳ್ದಂಗೆ ಅವನು ಅಮಾಯಕ ಅಂತ ಜಗತ್ತಿಗೆ ಗೊತ್ತಾಗುತ್ತೆ. ಅವನು ಅಮಾಯಕ ಅಂದ ಮೇಲೆ ನಿಮ್ಗೆ ಯಾಕೆ ಭಯ ಸಂತೋಷವನ್ನ ಬ್ರೈನ್ ಮ್ಯಾಪಿಂಗ್ ಮಾಡಿಸೋದಕ್ಕೆ? ಅದೇ ಅರ್ಥ ಆಗ್ತಿಲ್ಲ ನನಗೆ. ಭೀಮನನ್ನೇ ಬ್ರೈನ್ ಮ್ಯಾಪಿಂಗ್ ಮಾಡಿಸಿ ಅಂತ ಕುಸುಮಕ್ಕ ಲೆಟರ್ ಕೊಟ್ಟಿದ್ರು, ಸಂತೋಷವಾಗಿ ಬ್ರೈನ್ ಮ್ಯಾಪಿಂಗ್ ಮಾಡಿ ಅಂತ ಯಾಕೆ ಕೇಳ್ತಿಲ್ಲ ಈ ಕುಸುಮಕ್ಕ? ಇಲ್ಲಿ ಏನೋ ಸಮಸ್ಯೆ ಇದೆ ಅನಿಸ್ತಾ ಇಲ್ವಾ ನಿಮಗೆ? ನೋಡ್ತಾ ನೋಡ್ತಾ ಈ sowjanyacase Vithal ಗೌಡನ ಕಡೆನೇ ತಿರುಗ್ತಾ ಇದೆ. ಈ ಚಿನ್ನ ಇದು ಇನ್ನೊಂದು ವಿಡಿಯೋ ಬಿಟ್ಟವ್ರೆ, ಅದರಲ್ಲಿ ಈ ಚಿನ್ನ ಏನಂತ ಹೇಳ್ತಾನೆ ಅಂತಂದ್ರೆ, ಈ ಸೌಜನ್ಯನ ಬಾಡಿ ಇತ್ತಲ್ಲ, ಅದು ಮೂಟೆ ಕಟ್ಬಿಟ್ಟು ವಿಠಲ್ ಗೌಡ ಇಟ್ಕೊಂಡಿದ್ದ, ಅದನ್ನ ನೀನು ಬಂದ್ಬಿಟ್ಟು ಊತ ಹಾಕೊಂತ ವಿಠಲ್ ಗೌಡ ಚಿನ್ನ ಹಿಂಗೆ ಹೇಳಿದ್ನಂತೆ, ಹಿಂಗಂತ ದನಿಗಳು ಹೇಳ್ಕೊಟ್ರು, ದನಿಗಳು ಹೇಳ್ಬಿಟ್ಟು ದನಿ ಕಡೆಯವರು ನಮ್ಗೆ ಹೇಳಿದ್ರು, ಹಿಂಗಂತ ಹೇಳ್ಬಿಡಪ್ಪ ನೀನು ಅಂತ. ಅದೆಲ್ಲ ನನ್ಗೆ ಆಗದೆ, ಇದೆಲ್ಲ ನನ್ಗೆ ಈ ಕರ್ಮ ನೋಡೋಕ್ಕಾಗದೆ ನಾನು ಊರು ಬಿಟ್ಟು ಹೋದೆ, ಆಮೇಲೆ ನನಗೆ ಪಾಪ ಪ್ರಜ್ಞೆ ಎಲ್ಲ ಕಾಡ್ಬಿಟ್ಟು ವಾಪಸ್ ಬಂದೆ ಅಂತ ಹೇಳ್ಬಿಟ್ಟು ಹೇಳಿಸ್ಬಿಟ್ಟು ಒಂದು ವಿಡಿಯೋ ಮಾಡ್ಕೊಂಡಾರೆ. ಚಿನ್ನಯ್ಯ ಸತ್ತು ದಿನ ಊರಲ್ಲೇ ಇರಲಿಲ್ಲ ಅಂತ ಹೇಳ್ಬಿಟ್ಟು ಮೊದಲೆಲ್ಲ ಹೇಳ್ಕೊಂಡು ತಿರುಗ್ತಿದ್ರು. ಇವಾಗ ಚಿನ್ನಯ್ಯನನ್ನೇ ಸೌಜನ್ಯ ಕೇಸ್ಗೂ ಸಾಕ್ಷಿ ಮಾಡೋದಕ್ಕೆ ರೆಡಿ ಮಾಡೋದು. ಈ ಅವಾಂತರಗಳೆಲ್ಲ ನೋಡಿದಾಗ ನಿಮ್ಗೆ ಏನು ಅನ್ನಿಸ್ತಿಲ್ವಾ?
ಈ ಬುರುಡೆ ಕೇಸ್ಗೆ ಈ SIT ಮಾಡಿದ್ಮೇಲೆ ಈಗ ಸುತ್ಕೊಂಡು ಸುತ್ಕೊಂಡು ಈ ಬುರುಡೆ ಗ್ಯಾಂಗು ಮತ್ತೆ ಕುಸುಮಕ್ಕಂ ಫ್ಯಾಮಿಲಿ ಬುಡಕ್ಕೆ ಬರ್ತಾ ಇದೆಯಾ ಈ SIT ಅಂತ. ಅದೇನೋ ತಾವೇ ತೊಡ್ಕೊಂಡು ಹೇಳಕ್ಕೆ ತಾವೇ ಬೀಳ್ತಾರೆ ಅಂತಾರಲ್ಲ, ಹಂಗಾಗುತ್ತಾ ಇದು ಅಂತ ಈ ಕೇಸು. ಈ ಚಂದಪ್ಪ ಗೌಡ್ರ ಕತೆ ನೋಡಿ, ಯಾರೋ ಸ್ಲೋ ಪಾಯ್ಸನ್ ಹಾಕ್ಬಿಟ್ಟು ಕೊಂದಿದ್ದಾರೆ ನಮ್ಮ ಯಜಮಾನ್ರನ್ನ ಅಂತ ಕುಸುಮಕ್ಕನೇ ಹೇಳ್ಕೊಂತ ಕೂತಿದ್ರು. ಈಗ ಅದು ಒಂದು ಕೇಸು ಮುಂದಕ್ಕೆ ಬರೋ ಚಾನ್ಸಸ್ ಇದೆ, ಬರಲೇಬೇಕು ಕೂಡ ಅದು. ಯಾಕೆ ಅವ್ರದ್ದು ಜೀವ ಅಲ್ವಾ ಚಂದಪ್ಪ ಗೌಡ್ರದ್ದು, ಆ ಸಾವು ನ್ಯಾಯ ಸಿಗೋದು ಬೇಡವಾ? ಪಾಪ ಚಂದಪ್ಪ ಗೌಡ್ರು ಸಾಯೋ ಮುಂಚೆ ಒಂದು 6 ತಿಂಗಳು ತುಂಬ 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 ನರಳಿ ನರಳಿ ಸತ್ತೋದ್ರಂತೆ. ತುಂಬ ಒಂದು 6 ತಿಂಗಳು ಕಾಲ ತುಂಬ ನರಳಿ ಸತ್ತೋದ್ರಂತೆ. ಆ ಟೈಮಲ್ಲಿ ಕಂಪ್ಲೀಟ್ ಗಂಡನ ಸೇವೆ ಮಾಡಿದ್ದು ಇದೇ ಕುಸುಮಕ್ಕ. ಆವಾಗ ಗೌಡ್ರಿಗೆ ಊಟ ತಿಂಡಿ ಔಷಧಿ ಎಲ್ಲ ನೋಡ್ಕೋತಿದ್ದಿದ್ದು ಇದೇ ಕುಸುಮಕ್ಕ. ಇದ್ರ ಮಧ್ಯದಲ್ಲಿ ಚಂದಪ್ಪ ಗೌಡ್ರಿಗೆ ಪಾಯ್ಸನ್ ಹಾಕ್ದವ್ರು ಯಾರು? ಇದೊಂದು ಸೀರಿಯಸ್ ಆಗಿ ತನಿಖೆ ಆಗ್ಲೇಬೇಕಲ್ವಾ? ಈ ಪುರಂದರಗೌಡ ಅದು ಯಾವುದೋ ಸ್ಮಶಾನದಲ್ಲಿ ಮೂಳೆ ಕೀಳೋದಕ್ಕೆ ಅಂತ ಬಿಟ್ಟು ಲಕ್ಷಾಂತರ ರೂಪಾಯಿ ಖರ್ಚು ಮಾಡಿ ಡೆಲ್ಲಿಯಿಂದ ಲಾಯರ್ನ ಕರ್ಕೊಂಡು ಒಂದು ವಾದ ಮಾಡಿಸ್ತಾನೆ. ಆ ಇಂಟ್ರೆಸ್ಟು ಸೌಜನ್ಯ ಕೇಸ್ನ ಸುಪ್ರೀಂ ಕೋರ್ಟಿಗೆ ತಗೊಂಡೋಗೋದಕ್ಕೆ ಯಾಕಿಲ್ಲ ಈ ಪುರಂದರಗೌಡನಿಗೆ? ಎಂಥ ಮನುಷ್ಯ ಮಾರಾಯ. ಇವಾಗ ಈ ಚಂದಪ್ಪ ಗೌಡಿಗೆ ನ್ಯಾಯ ಕೊಡಿಸೋದಕ್ಕಾದ್ರೂ ಇಂಟ್ರೆಸ್ಟ್ ತೋರಿಸ್ಕೋಬೇಕು ಈ ಪುರಂದರ. ಯಾಕೆಂದ್ರೆ ಎಷ್ಟೇ ಆದರೂ ಚಂದಪ್ಪ ಗೌಡರು ಪುರಂದರಗೌಡನ ಭಾವ ಆಗ್ಬೇಕು. ಭಾವನ ಸಾವಿಗೆ ನ್ಯಾಯ ಬೇಕು ಅಂದರೆ ಇದನ್ನೆಲ್ಲ ಮಾಡಲೇಬೇಕು, ಕೋರ್ಟ್ಗೆ ಹೋಗಲೇಬೇಕು, ಇದನ್ನ ತನಿಖೆ ಆಗಲೇ ಅಂತ ಹೇಳ್ಬಿಟ್ಟು ಮತ್ತೆ ಪ್ರಯತ್ನ ಮಾಡ್ಬೇಕು ಪುರಂದರಗೌಡರು. ಆಮೇಲೆ ಇನ್ನೊಂದು ಮಾತು, ಸೌಜನ್ಯಗೆ ನ್ಯಾಯ ಕೊಡಿಸ್ತೀವಿ ಅಂದ್ಕೊಂಡು ಮಾಡಬಾರ್ದು ಅಧ್ವಾನಗಳನ್ನ ಮಾಡಿಕೊಂಡು Dharmasthala ದ ಹೆಸರಿಗೆ ಮಸಿ ಬಳಿಯೋ ಪ್ರಯತ್ನದಲ್ಲಿರೋ ಯಾವ ನಾಯಿಗೂ ಕೂಡ ಒಳ್ಳೆ ಸಾವು ಬರಲ್ಲ, ನರಳಿ ನರಳಿ ಸಾಯ್ತಾರೆ ಅನ್ನೋ ಮಾತಿದೆ. ಆಮೇಲೆ ಇನ್ನೊಂದು ವಿಷಯ ಏನು ಗೊತ್ತಾ, ಈ ಚಿನ್ನಯ್ಯನನ್ನ Dharmasthala ದ ದೇವಸ್ಥಾನದವರೇ ನಮ್ಮ ಹತ್ರ ಕಳಿಸಿರೋದು. ನಾವು ಸೌಜನ್ಯನ ಪರವಾಗಿ ಉಗ್ರ ಹೋರಾಟ ಮಾಡ್ತಿದ್ವಲ್ಲ, ಅದು ದಿಕ್ತಪ್ಸೋದಕ್ಕೆ Dharmasthala ಧರ್ಮಾಧಿಕಾರಿಯವರೇ ಕಳಿಸ್ಬಿಟ್ಟವ್ರೆ ಅಂತ ಇನ್ನೂ ಯಾವ ಬೋಡೆ ಬೋಟಿ ಮಗನು ಪೂಗ್ತಿಲ್ಲ ಸತ್ಯ.